ವಧುವರರ ಕೇಂದ್ರ ಸೆಂಟ್ರಲ್ ಮಾಲ್ನಲ್ಲಿ ಪ್ರಾರಂಭ. ಕಲಬುರಗಿ ಜಿಲ್ಲೆ ಕಲಬುರಗಿ ನಗರದಲ್ಲಿ ವಧುವರರ ಕೇಂದ್ರ ಕಚೇರಿ ನೂತನವಾಗಿ ಪ್ರಾರಂಭವಾಯಿತು. ಈ ಕಚೇರಿಯ ಉದ್ದೇಶ ಎಷ್ಟು ಭೋವಿ ವಡ್ಡರ ಜನ ತಮ್ಮ ಮಕ್ಕಳಿಗೆ ತಿಳಿದೇ ತಿಳಿಯದಂತೆ ಹದಿನೆಂಟು ವಯಸ್ಸು ಒಳಗಡೆ ಮಕ್ಕಳಿಗೆ ಕಾನೂನು ಬಾಹಿರ ಮದುವೆ ಮಾಡುತ್ತಾ ಇದ್ದಾರೆ, ಅದನ್ನು ತಪ್ಪಿಸಬೇಕೆಂದು ಕೇಂದ್ರ ಕಚೇರಿ ಸ್ಥಾಪನೆ ಮಾಡಿದ್ದೇವೆಂದು ಐನ್ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ತಿಪ್ಪಣ್ಣ ಒಡೆಯರಾಜ್ ಮಾತನಾಡಿ ತಿಳಿಸಿದ್ದಾರೆ. ಯೋಚನೆ ಮಾಡಬೇಡಿ, ಮುಂದೆ ನಿಮ್ಮ ಮಕ್ಕಳಿಗೆ ಮದುವೆ ಮಾಡಲು ಕನ್ಯೆ ಬೇಕಾ ಅಥವಾ ವರ ಬೇಕಾ ನಮ್ಮನ್ನು ಸಂಪರ್ಕಿಸಿ, ನಾವು ನಿಮಗೆ ಒಳ್ಳೆಯ ಜೋಡಿ ಮಾಡಿಕೊಡುತ್ತೇವೆ. ವೇದಿಕೆಯ ಮುಖಾಂತರವೇ ಇದೇ ಕೇಂದ್ರ ಕಚೇರಿಗೆ ಸಂಪೂರ್ಣ ಜವಾಬ್ದಾರಿ ಈರಣ್ಣ ರಾವುರ್ಕೆರೆ ಅವರಿಗೆ ನೀಡಲಾಯಿತು ಎಂದು ಬೋ ಜಿಲ್ಲಾ ಭೋವಿ ವಡ್ಡರ ಸಮಾಜದ ಅಧ್ಯಕ್ಷರಾದ ಸಿದ್ದರಾಮ್ ದಡಲ್ಗುಲ್ಕರ್ ಮಾತನಾಡಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಕಲಬುರಗಿ ಮಹಾನಗರ ಪಾಲಿಕೆ ಸದಸ್ಯರು ಹೊನ್ನಮ್ಮ ಬಾಬು ಬೋ.
ಸರ್,
ఈరోజు ఒక పవిత్ర యజ్ఞం స్టార్ట్ చేసిర్రు మా సమాజం వాళ్ళందరూ. తిప్పన్న వడ్డెర, సిద్ధిరాములు అండ్ అన్న మీ పేరు ఈరన్న, అందరు కలిసి ఇక్కడ మా సమాజం నుంచి వడ్డెర సమాజం వాళ్ళు వధూవరులని పరిచయ వేదికగా ఒక ఆఫీస్ పెట్టి మంచి పవిత్ర యజ్ఞం స్టార్ట్ చేసిర్రు. ఇది దినదిన అభివృద్ధి చెందుతూ ఇక్కడ చేసినటువంటి పెళ్ళిళ్ళన్నీ కూడా సుఖ సంతోషాలతోని, అష్టైశ్వర్యాలతోని, ఆయుర ఆరోగ్యాలతోని వర్ధిల్తూ పిల్లా పాపలతో మా సమాజం ఇంకా గొప్పగా ఎదగాలని చెప్పి కోరుకుంటూ, ఈనాడు నేను హైదరాబాద్ నుంచి ఇక్కడికి వచ్చిన వచ్చి వస్తే నాకు స్వాగతం పలికిన మా ఆ, కుల బంధువులందరికీ కూడా హృదయపూర్వక ధన్యవాదాలు తెలియజేస్తూ, ఇంకా ఇటువంటి కార్యక్రమాలు ఎన్నో చేస్తూ రాజ్యాధికారం దిశగా కూడా మా సమాజం ముందుకు సాగాలని చెప్పి కోరుకుంటూ సెలవు తీసుకుంటున్నాను.
తమ పేరు?
నా పేరు గుంజా శ్రీనివాస్. నేను అఖిల భారత వడ్డెర సంక్షేమ సంఘం All India General Secretary, Telangana State I N T C Indian National Congress Trade Union కి నేను తెలంగాణ స్టేట్ ప్రెసిడెంట్.
ఓకే.
ವಧುವರರ ಸಂಪೂರ್ಣ ಗೋತ್ರಗಳ ಮಾಹಿತಿ ಇಟ್ಟಿದ್ದೀವಿ ಮತ್ತು ವಧುವರರ ನೋಂದಣಿಯನ್ನು ಮಾಡ್ಕೊಳ್ತೀವಿ. ಪ್ರತಿಯೊಬ್ಬರನ್ನು ನಾವು ಬಂದಂಥವ್ರಿಗೆ ನೋಂದಣಿ ಮಾಡ್ಕೊಂಡಂಥವ್ರಿಗೆ ನಾವು ಒಬ್ರಿಗೊಬ್ರಿಗೆ ಸಂಪರ್ಕ ಮಾಡ್ತಕ್ಕಂಥ ಒಂದು ಸೇತುವೆಯಾಗಿ ಕೆಲಸ ಮಾಡಬೇಕು ಅಂತ ನಾವು ಈ ಕೆಲಸ ಪ್ರಾರಂಭ ಮಾಡಿದ್ದೀವಿ.
ಅಂದ್ರೆ ಸಂಪರ್ಕ ಅಂದ್ರೆ ಒಬ್ಬರದೊಬ್ಬರು ಬಯೋಡೇಟಾ ತೋರಿಸಿ ಅವ್ರಿಗೆ ಏನಾರ ಸೆಟ್ ಆಗ್ತಾರ ಇಲ್ಲ ಅಂತ.
ಹಾ, ಅವ್ರ ಬಯೋಡೇಟಾ, ಅವ್ರ ಮೊಬೈಲ್ ನಂಬರ್, ಪೂರ್ತಿಯಾದ ಅವ್ರ ವಿವರಗಳನ್ನು ಪಡ್ಕೊಂಡು ಅವ್ರಿಗೆ ಒಬ್ರಿಗೊಬ್ರಿಗೆ ಏನಪ್ಪ ಅಂತಂದ್ರೆ ಅವರಿಂದ ಇವರಿಗೆ, ಇವರಿಂದ ಅವರಿಗೆ ಸಂಪರ್ಕದ ಒಂದು ಸೇತುವೆ ಕೆಲಸ ಮಾಡಿ ಆ, ನಮ್ಮ ಎಲ್ಲ ಜನರಿಗೆ ಏನಪ್ಪ ಅಂದ್ರೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಾವು ಮಾಡಿ ಅನುಕೂಲ ಮಾಡಿಕೊಡ್ಬೇಕಂತ ತಿಳ್ಕೊಂಡು ಈ ನಮ್ಮ ಕೆಲಸ ಏನನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಹಾ.
ಇಂದಿನ ಪ್ರಾರಂಭದ ದಿವಸ ಇದು ಹೆಚ್ಚು ಹೆಚ್ಚಿನ ಕೆಲಸ ನಾವು ಪ್ರತಿಯೊಬ್ಬರು ಮಾಡ್ತೀವಿ ಅಂತಕ್ಕಂಥ ಒಂದು ಆಶಾಭಾವನವನ್ನು ವ್ಯಕ್ತಪಡಿಸ್ಕೊಂಡು ನಾವು ಈ ಕೆಲಸ ಪ್ರಾರಂಭ ಮಾಡಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಈರಣ್ಣ ರಾವುರ್ಕರ್.
ರಾಹುಲ್ ಕಣ್ಣವರು ಅಣ್ಣವರು ಅದು ವಧುವರರ ಮಾಹಿತಿ ಕೇಂದ್ರವನ್ನ ನಾನು ನಡ್ಸ್ಕೊಂಡು ಹೋಗ್ತೀನಿ, ನನಗೆ ನಿಮ್ದೆಲ್ಲ ಸಂಪೂರ್ಣ ಬೆಂಬಲ ಇರಲಿ ಅಂದ್ರೆ ಅಣ್ಣವ್ರಿಗೆ ಅಂದಿವಿ. ಆಯ್ತು ಅಣ್ಣ, ನಾವೆಲ್ಲ ಸಂಪೂರ್ಣ ಬೆಂಬಲ ಮಾಡಿ ನಿಮ್ಗೆ ರೆಡಿ ಮಾಡಿಕೊಡ್ತೀವಿ, ನೀವು ನಡ್ಸ್ಕೊಂಡು ಹೋಗ್ರಿ ಅಂತ ಅವರಿಗೆ ಮಾಡಿಕೊಟ್ಟಿದ್ವಿ. ಅವರು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ರಿಜಿಸ್ಟರ್ ಇಟ್ಕೊಂಡು, ರಿಜಿಸ್ಟರ್ ಬುಕ್, ರಿಸಿಪ್ಟ್ ಬುಕ್ ಇಟ್ಕೊಂಡು ಪ್ರತಿಯೊಂದು ನಮ್ಮ ಭೋವಿ ಸಮಾಜದ ಕುಲಗೋತ್ರಗಳು ನಲ್ವ ಎಂಬತ್ತೊಂದು ಎಂಬತ್ತೆರಡು ಕುಲಗೋತ್ರಗಳು ಅದಾವ. ನಲ್ವತ್ತೊಂದು ಒಂದು ಕಡೆ, ನಲ್ವತ್ತೊಂದು ಒಂದು ಕಡೆ, ಶಿವತಾನಕ ಗಂಗಾತಾನಕ ಅಂತಿದೆ. ಬಹಳ ಕನ್ಫ್ಯೂಷನ್ ಆಗಿರ್ತಾರೆ. ಅವರಿಗೆ ತಿಳಿ ಹೇಳಿ ಯಾವ ರಿಲೇಷನ್ ಕಲಿತದ ಕಲಿಯಲ್ಲ ಅಂತ ಹೇಳಿ ಅವ್ರ ಕಡೆಯಿಂದ ಬಯೋಡೇಟಾ ತಗೊಂಡು ಸಂಪರ್ಕ ಅವ್ರದ್ದು ಡೀಟೇಲ್ ಹುಡುಗನ ಕಡೆಯಿಂದ.
ಒಂದು ವರದಾನ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಎಷ್ಟೋ ಮದುವೆಗಳು ನೋಡ್ತೀವಿ, ಹದಿನಾಲ್ಕರಿಂದ ಹದಿನೈದು ಹದಿನಾರು ವರ್ಷ ಒಳಗಡೆನೆ ನಮ್ಮ ಕಡೆ ನೂರಕ್ಕೆ ಎಂಬತ್ತರಷ್ಟು ಜನ ಬಾಲ್ಯ ವಿವಾಹ ಮಾಡ್ತಾರೆ. ಅಂಧಕಾರದಲ್ಲಿ ಈ ಜನ ವಲಸೆ ಬರೋದ್ರ ಜೊತೆಗೆ ತಪ್ಪುಗಳನ್ನು ಎಸಗೋದು ಹೆಚ್ಚಿನ ಪ್ರಮಾಣದಲ್ಲಿದೆ. ಈ ಸಮಾಜದ ಕೈಗೊಂಡಂತ ಈ ಕಾರ್ಯಕ್ರಮ ಬಹಳ ಮೆಚ್ಚಿದ್ದು ಮತ್ತು ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಎಷ್ಟೋ ಕೇಸ್ಗಳು ನಾವು ನೋಡ್ತೀವಿ, ಹಳ್ಳಿಯಲ್ಲಿ ಮದುವೆ ಆಗ್ಬೇಕಪ್ಪ ಅಂತಂದ್ರೆ ವಯಸ್ಸಿನ ಇತಿಮಿತಿ ಅವ್ರಿಗೆ ಗೊತ್ತಿರಲ್ಲ, ಮತ್ತು ಬೆಡಗುಗಳು ಗೊತ್ತಾಗೋಗಿಲ್ಲ. ಬೆಡಗಿನ ಅರ್ಥ ಅರ್ಥ ಏನಪ್ಪಾ ಅಂತಂದ್ರೆ ಏಕನಾಡಿ ಅಂತ ಬರ್ತದೆ. ಅದು ಬ್ಲಡ್ ರಿಲೇಷನ್ ಬಂದಾಗ ಅಕ್ಕನ ಮಗಳಿಗೋ ತಂಗಿ ಮಗಳಿಗೋ ಮಾಡ್ಕೊಂತಿರ್ತಾರೆ. ಸೋದರ ಮಾಡ್ಕೊಂಡಾಗ ಎಷ್ಟೋ ಜನ ಕೂಡಾಗಿ ಕುಂಟಾಗಿ ಕೂಳಾಗಿ ಎಲ್ಲವೂ ಅಂಗವಿಕಲರಾಗಿದ್ದಾರೆ. ವಿಕಲಚೇತನರಾಗಲಿಕ್ಕೆ ಇದೊಂದು ಕಾರಣ. ಈ ಒಂದು ನಿಮ್ಮ ಸಂಸ್ಥೆ ನಡೆದ್ರಿಂದ, ವಧುವರ ಕೇಂದ್ರ ನಡೆದ್ರಿಂದ ಅವ್ರಿಗೆ ಮಾಹಿತಿ.
ನಮಸ್ಕಾರ ವೀಕ್ಷಕರೇ, C nine Kannada ಸುದ್ದಿ ವಾಹಿನಿಗೆ ಸ್ವಾಗತ. ಇವತ್ತು ಭೋವಿ ವಡ್ಡರ ಸಮಾಜ ವತಿಯಿಂದ ಏನೋ ವಧುವರರ ಕೇಂದ್ರ ಒಂದು ಸ್ಥಾಪನೆ ಮಾಡಿದ್ದಾರೆ. ಭೋವಿ ಸಮಾಜದವರು ಎಲ್ಲರೂ ನ- ಗಣ್ಯರು ನೋಡ್ಬೋದು, ಈ ಹಿಂದೆ ನೋಡ್ಬೋದು, ಎಲ್ಲ ನಾಯಕರೇ ಇದ್ದಾರೆ. ಇವತ್ತು ಒಂದು ವಧುವರರ ಕೇಂದ್ರ ಏನಕ್ಕೋಸ್ಕರ ಓಪನ್ ಮಾಡಿದಾರಪ್ಪ ಅಂದ್ರೆ, ಭೋವಿ ವಡ್ಡರ ಸಮಾಜದವರು ಹನ್ನೆರಡು, ಹದಿಮೂರು, ಹದಿನಾಲ್ಕು ವಯಸ್ಸಿರೋ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಮದುವೆ ಮಾಡ್ತಾ ಇದ್ದಾರೆ. ಅವ್ರು ಮುಂದೆ ಬರುವಾಗ ಡೆಲಿವರಿಗೆ ಆಗ್ಲಿ ಮತ್ತೆ ಅವ್ರು ಬೇರೆ ಬೇರೆ ಒಂದು ಹಾಸ್ಪಿಟಲ್ ಅಲ್ಲಿ ತೊಂದರೆ ಆಗುತ್ತಾ ಇರುತ್ತೆ. ಆ ತೊಂದರೆಗಳನ್ನು ತಪ್ಪಿಸ್ಬೇಕು. ಅವ್ರದ್ದು ಏನಪ್ಪಾ ಅಂದ್ರೆ ಬುದ್ಧಿ ಏನ
ನಿಂಗಣ್ಣ ದೇವ್ಕರ್, ರಾಜು ಮೇಸ್ತ್ರಿ, ರಾಮಯ್ಯ ಪೂಜಾರಿ, ಅನಿಲ್ ಜಾಧವ್, ಹನುಮಂತ್ ಜಾಧವ್, ಗಂಗಾರಾಮ್ ಭೋವಿ, ಮಲ್ಲಿಕಾರ್ಜುನ್ ಚೌಧರಿ, ಹನುಮಂತ್ ಕಟ್ಟಿಮನಿ, ಭೀಮಶಂಕರ್ ಬಂಕೂರ್, ಪರಶುರಾಮ್ ಮಾಡ್ಯಾಳ್, ಭೀಮಣ್ಣ ಬನ್ಪಟ್ಟಿ, ಅರ್ಜುನ್ ಬಂಡೆ ಹಾಗೂ ಇನ್ನು ಅನೇಕ ಸಮಾಜ ಮುಖಂಡರು ಭಾಗವಹಿಸಿದ್ದಾರೆ. Chandrashekhar Chittapur, C nine Kannada, Kalaburagi.